ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು Hitikida ಬೇಳೆಕಾಳಿಂದ ಅದು mixture ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ತುಂಬ ಸುಲಭವಾಗಿ, ತುಂಬ ಚೆನ್ನಾಗಿ, ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸ್ ಇದು Recipe ನಾನು ತೋರಿಸ್ತಾ ಇರೋದು ಇವತ್ತು. ಏನಂತ ಅಂದರೆ ಈಗ ಸಂಜೆ ಟೈಮಲ್ಲಿ ಟೀ ಜೊತೆಗೆ, ಕಾಫಿ ಜೊತೆಗೆ, ಇಲ್ಲ ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನ್ ಬಂದಾಗೆಲ್ಲ ಈ ಥರ ರೆಡಿ ಮಾಡ್ಕೊಳ್ಬೋದು. ಈಗ ಮೊದಲನೇದಾಗಿ ನಾನು ಫಸ್ಟು ಅವರೆಕಾಳನ್ನ ರಾತ್ರಿ ಇಡೀ ನೆನೆಸಿ ಬೆಳಗ್ಗೆನೆ ಕಾಳು ಎತ್ತುಕಬೇಕು. ಫ್ರೆಶ್ ಕಾಳು ನೋಡಿ, ದಪ್ಪ ಕಾಳು ಬರುತ್ತಲ್ಲ, ಅದನ್ನು ಆಯ್ಕೊಂಡಿರೋದು ನಾನು. ಈಗ ಎಳೆ ಕಾಳನ್ನೆಲ್ಲ ಇದು ಉಸ್ಲಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇದೆಲ್ಲ ಏನಿಲ್ಲ ಅಂದ್ರೂ ಬಲ್ತಿರೋದನ್ನ ಚೆನ್ನಾಗಿರುತ್ತಲ್ಲ ನೋಡಿ, ಈ ಥರ ಬಿಳಿ ಕಾಳು ಬರುತ್ತಲ್ಲ, ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಇದು ಇದ್ಕಿ ಇದ್ಕಿ ತೇಲ್ಸ್ಕೊಳ್ಳೋದಕ್ಕೆ ಮತ್ತು ಇದ್ಕಿದ ಬೇಳೆ ಸಾಂಬಾರಿಗೆಲ್ಲ ಚೆನ್ನಾಗಿರುತ್ತೆ ಈ ಥರ ಕಾಳುಗಳು. ಆ ಥರ ಸಣ್ಣ ಕಾಳು ಏನಿಲ್ಲ ಅಂದ್ರೂ ಸಣ್ಣ ಕಾಳು ಇದರಲ್ಲೇ ಆಯ್ದಿರ್ತೀವಲ್ಲ, ಅದನ್ನು ಉಸ್ಲಿ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಫ್ರೆಶ್ ಆಗಿ ನಾವೇ ಇದ್ಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಕಾಳಂತೂ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಸೀಸನಲ್ಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ಹಸಿರು ಕಾಳು ಕಡಿಮೆ, ಜೊತೆ ಜಾಸ್ತಿ ಒಂಥರ ಬಿಳಿ ಕಾಳೇ ನಾನು ಜಾಸ್ತಿ ಮಾಡ್ಕೊಂಡಿರೋದು. ಈಗ ಇಷ್ಟು ಕಾಳು ಒಂದು ಸ್ವಲ್ಪ ಇಷ್ಟು ಕಾಳಾಗಿರುತ್ತೆ. ಈಗ ಒಂದು ಬೌಲಷ್ಟು ಕಾಳಾಗಿದೆ. ಇಷ್ಟನ್ನು ಕೂಡ ಎಲ್ಲ ತೊಗೊಂಡಿದ್ದೀನಿ. ಏನೇನು ಬೇಕು ಅಂತೆಲ್ಲ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ನೋಡಿ. ಈಗ ನಾನು ಒಂದು ಮುನ್ನೂರು ಗ್ರಾಮಷ್ಟು ಕಾಳಿದೆ. ಆದರೆ ಈಗ ನೋಡಿ, ಇದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಏನಂತ ನೀರೇನು ಜಾಸ್ತಿ ಇಲ್ಲ ಅದರಲ್ಲಿ. ಈಗ ನೋಡಿ, ಒಂದು ಬೌಲು ಮುನ್ನೂರು ಗ್ರಾಮಷ್ಟಿದೆ. ಒಂದು ಅರ್ಧ ಬೌಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ಏನು ಬಿಡಿಸಿಲ್ಲ, ಬಿಡಿಸೋದೇನು ಬೇಡ, ಹಂಗೆ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಒಂದು ಅರ್ಧ ಹೋಳಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ ಚಿಕ್ಕದ್ರಲ್ಲಿ, ಒಂದು ಅರ್ಧ ಬೌಲು ಚಿಕ್ಕದ್ರಲ್ಲಿ ಒಂದು ಅರ್ಧ ಬೌಲಷ್ಟು ಕಡಲೆ, ಒಂದು ಅರ್ಧ ಬೌಲಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದಕ್ಕೇನಿಲ್ಲ ಅಂದರೆ ಇಷ್ಟೇ ಸಾಕು. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ ಕಾಯ್ತಿದ್ದಂಗೆ ಇದರೊಳಗಡೆ ಕಾಳನ್ನ ಹಾಕ್ಕೊಂಡು ತೇಲ್ಸ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಹಾಕ್ಕೊಂಡು ಅಂದರೆ ನೀಟಾಗಿ ತಿರುಗಿಸ್ತಾ ಇರಬೇಕು. ಮಿನಿಮಮ್ ಏನಿಲ್ಲ ಅಂದರೆ ಒಂದು ಹತ್ತು ನಿಮಿಷ ಬೇಕು ಇವು ಕಾಳು ಬೇಯೋದಕ್ಕೆ, ಇದು ತೇಲ್ಸೋದಕ್ಕೆ. ನೋಡಿ, ಕಾಳೆಲ್ಲ ಈ ಥರ ಹಾಕಿದ್ದೀನಿ. ಹಸಿರು ಕಾಳು ಕಡಿಮೆ, ನೀವು ಹಸಿರು ಕಾಳಲ್ಲೂ ಕೂಡ ಮಾಡ್ಕೊಳ್ಬೋದು. ನಾನು ಏನಂತಂದರೆ ಇದರಲ್ಲಿ ಎಳೆ ಕಾಳನ್ನೆಲ್ಲ ಆರಿಸ್ಕೊಂಡು ಉಸ್ಲಿಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಹಾಗಾಗಿ ಈ ಥರ ದಪ್ಪ ದಪ್ಪ ಕಾಳನ್ನೆಲ್ಲ ಈ ಥರ ಹಾಕ್ಕೊಂಡಿದ್ದೀನಿ ಇದಕ್ಕೆ ತೇಲ್ಸೋದಕ್ಕೆ. ಮತ್ತು ಇದಕ್ಕೆ ಇದ್ಕಿದ ಬೇಳೆ ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಆ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನಾವೇ ಮನೆಯಲ್ಲಿ ಕಾಳು ಇದ್ಕಿ ಮಾಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಮಾತ್ರ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ನ್ಯಾಕ್ಸು ಮಾಡ್ಕೊಳ್ಳೋದ್ರಿಂದ, ಈ ಥರ mixture ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಮಾತ್ರ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನೋಡಿ, ಕಾಳುಗಳು ಈ ಥರ ನಿಮ್ಗೆ ಯಾವಾಗ ಇದಾಗೈತೆ ಅಂತ ಗೊತ್ತಾಗುತ್ತೆ ಅಂತ ಅಂದರೆ ಕಾಳಿಂದು ಗುಳ್ಳೆ ಸ್ವಲ್ಪ ಕಡಿಮೆ ಕಡಿಮೆ ಬರ್ತಾ ಇರುತ್ತೆ, ಇನ್ನು ಅಷ್ಟೊಂದಿರಲ್ಲ, ಅವಾಗೆ ತೆಗೆದುಬಿಡ್ಬೇಕು. ಫುಲ್ಲು ಗುಳ್ಳೆ ಹೋಗ್ಬೇಕು ಅಂತಂದರೆ ಕಾಳು ಜಾಸ್ತಿ ಗಟ್ಟಿ ಆಗ್ಬಿಡುತ್ತೆ, ಅದೇ ಅಂದರೆ ಕಟು ಮನ್ನಂಗಾಗುತ್ತೆ, ಕ ಹಲ್ಲು ನೋವಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಗುಳ್ಳೆ ಇರುತ್ತಲ್ಲ ಅವಾಗೆ ತೆಗೆದುಬಿಡ್ಬೇಕು. ನೋಡಿ, ಈ ಥರ ತೇಲ್ಸಿ ತೆಗೆದಿಟ್ಕೊಂಡಿದ್ದೀನಿ ನಾನಿವಾಗ ಕಾಳನ್ನ. ಈಗ ನೆಕ್ಸ್ಟು ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ನೀವು ಆಪ್ಷನಲ್ಲಿ ಬೇಕಿದ್ರೆ ಇಷ್ಟೇ ಕಾಳು ಮತ್ತು ಇದ್ಕಿದ ಬೇಳೆ ಕಾಳಿಗೆ ಉಪ್ಪು ಖಾರ ಹಾಕ್ಕೊಂಡು ತಿನ್ಬೋದು. ಅದನ್ನು ಹಂಗೂ ಇಷ್ಟ ಆಗಲ್ಲ ಅನ್ನೋರು ಈ ಥರ ಕಡಲೆ ಬೀಜ ಹಾಕ್ಕೊಳ್ಬೋದು. ಕಡಲೆ ಬೀಜ ಈಗ ಹೇಳ್ತಾ ಇದ್ದೀನಲ್ಲ, ಈ ಥರ ಎಲ್ಲ ಹಾಕ್ಕೊಳ್ಬೋದು. ಕೆಲವ್ರಿಗೆ ಏನಂತಂದರೆ ಕಡಲೆ ಬೀಜ mixture ಆ ಥರ ಎಲ್ಲ ಅವಲಕ್ಕಿ ಎಲ್ಲ ಹಾಕ್ಕೊಳ್ಳೋದೆಲ್ಲ ಇಷ್ಟ ಆಗಲ್ಲ. ಹಂಗೆ ಇಷ್ಟ ಆಗಲ್ಲ ಅನ್ನೋರು ಈ ಥರ ಇದ್ಕಿದ ಬೇಳೆ ಕಾಳನ್ನೇ ಮಾಡ್ಕೊಳ್ತಿರ್ಬೋದು. ಬರೀ ಡೈರೆಕ್ಟು ಇದ್ಕಿದ ಬೇಳೆನೇ ಇದ್ಕಿ ತೇಲ್ಸಿ ತೆಗ್ದಿಟ್ಟಿದ್ದೀನಲ್ಲ, ಅದಕ್ಕೇ ಉಪ್ಪು ಖಾರ ಹಾಕ್ಕೊಂಡು ಇಟ್ಕೊ ತಿನ್ಬೋದು. ಅದಕ್ಕೇ ಈ ಥರ ಕಡಲೆ ಬೀಜ ಎಲ್ಲ ಏನು ಹಾಕ್ಕೊಂಡಿಲ್ಲ ಅಂದ್ರೂ ನಡೆಯುತ್ತೆ. ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ನಾನು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಇವಾಗ ಕಡಲೆ ಬೀಜನೂ ತೇಲ್ಸಿ ಎತ್ತಿಟ್ಟಾದ್ಮೇಲೆ ಈಗ ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆನೂ ಕೂಡ ಸಣ್ಣ ಊರಿನಲ್ಲಿ ಇಟ್ಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಅದೇನು ಬೇಗ ಆಗೋಗುತ್ತೆ ಕಡಲೆ ಅಂತನೂ. ನೋಡಿ, ಈಗ ಇಷ್ಟನ್ನು ಕಡಲೆನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಸಣ್ಣ ಉರಿ ಇಡಬೇಕು, ದಪ್ಪ ಏನು ಬೇಡ. ನೋಡಿ, ಈಗ ಕಡಲೆನೂ ಕೂಡ ಆಗೈತೆ. ಇದನ್ನೆಲ್ಲ ಕೂಡ ಎತ್ತಿಟ್ಕೊಂಡ್ಬಿಡ್ತೀನಿ. ಕಡಲೆನೂ ಕೂಡ ಎತ್ತಿ ಹಾಕ್ಕೊಳ್ತೀನಿ. ನೀವು ಜಾಲರಿ ಸ್ವಲ್ಪ ದೊಡ್ಡದು ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಬೇಗ ಆಗುತ್ತೆ. ನಮ್ಮದು ಸ್ವಲ್ಪ ಜಾಲರಿ ಚಿಕ್ಕದಿದೆ, ದೊಡ್ಡ ಜಾಲರಿ ಬರುತ್ತಲ್ಲ ಆ ಥರದ್ರಲ್ಲಾದರೆ ಈಗ ಕಡಲೆ ಅವಲಕ್ಕಿ ಆ ಥರ ಎಲ್ಲ ತೆಗೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಕಡಲೆನೂ ಕೂಡ ನಾನು ತೆಗೆದಿಟ್ಕೋತಾ ಇದ್ದೀನಿ. ಅಂದರೆ ಒಬ್ಬೊಬ್ರು ಇದ್ಕಿದ ಬೆಳೆನೇ ಕಾಳನ್ನ ತಿನ್ನಲ್ಲ, ಮಕ್ಕಳೆಲ್ಲ ಇಷ್ಟನೇ ಪಡಲ್ಲ ಜಾಸ್ತಿ ಅವರಂತನೂ. ಮಕ್ಕಳು ಕಾಳು ಇದ್ಕಿದ ಬೇಳೆ ಕಾಳು ತೇಲ್ಸ್ಕೊಡೋದಾದ್ರೆ ಹಂಗೆ ತಿನ್ನಲ್ಲ. ಈ ಥರ mixture ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಈಗ ಸ್ನ್ಯಾಕ್ಸ್ ಈ ಥರನೂ ಆಗುತ್ತೆ ಮಕ್ಳಿಗೆ, ಈ ಥರ ಮಾಡ್ಕೊಳ್ಳೋದ್ರಿಂದನೂ ಒಳ್ಳೆಯದು. ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಅನ್ನ ಸಾಂಬಾರು, ಬೇಳೆ ಸಾಂಬಾರು ಅನ್ನ ಜೊತೆಗೆಲ್ಲ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಇವಾಗ ಹಿಂಗೆಲ್ಲ ತೇಲ್ಸ್ಕೊಂಡು ತೆಗೆದಿಟ್ಕೋಬೇಕು. ಎಲ್ಲ ಇದನ್ನೆಲ್ಲ ಅವಲಕ್ಕಿ ಪೂರ್ತಿ ತೆಗೆದಿಟ್ಕೋಬೇಕು. ನೋಡಿ, ಹಿಂಗೆ ಮೇಲೆ ಬರ್ತಾ ಇದೆ, ಹಿಂಗೆ ಉಬ್ಬಿ ಬಂದಾಗೆಲ್ಲ ಎತ್ತಿಟ್ಕೋಬೇಕು. ನೀವು ಜಾಸ್ತಿ ಇಷ್ಟೊಂದೆಲ್ಲ ಜಾಸ್ತಿ ಬೇಡ ಅನ್ನೋರು ಕಡಿಮೆ ಕಡಿಮೆನೇ ಹಾಕ್ಕೊಳ್ಳಿ. ಇನ್ನು ಇಷ್ಟು ಇನ್ನು ಜಾಸ್ತಿ ಆಯಿತು ಅನ್ನೋರು ಸೊ ಸ್ವಲ್ಪ ಇನ್ನೂ ಕಾಲು ಭಾಗ ಹಾಕ್ಕೊಳ್ಬೋದು. ನಾನು ಮುನ್ನೂರು ಗ್ರಾಮು ಇದ್ಕಿದ ಬೇಳೆ ತೊಗೊಂಡಿದ್ದೆ. ಏನಿಲ್ಲ ಅಂದ್ರೂ ಜಾಸ್ತಿ ಎಲ್ಲ ಒಂದು ಅರ್ಧ ಕೆ ಜಿ ಮೇಲೇ ಆಗುತ್ತೆ. ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿರೋದು ಇಷ್ಟಪಟ್ಟು ತಿನ್ನೋ ಅಂಥದ್ದನ್ನೇ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ತೇಲ್ಸಿ ತೇಲ್ಸಿ ತೆಗೆದು ಹಾಕ್ಕೊಳ್ಬೇಕು.
ಫುಲ್ಲು ಕೂಡ ತೆಗಿಬೇಕು, ತೇಲ್ಸ್ಕೋಬೇಕು. ನಾನು ಅದೇ ಅವಾಗಲೇ ಹೇಳಿದ್ನಲ್ಲ, ಹಾಗೆ ಸ್ವಲ್ಪ ದೊಡ್ಡ ಜಾಲರಿ ತೊಗೊಂಡ್ರೆ ಬೇಗ ಬೇಗ ಆಗುತ್ತೆ. ಇದಕ್ಕೆ ಕೊಬ್ಬರಿನೂ ಕೂಡ ಹಾಕ್ಕೊಂಡು ತೇಲ್ಸ್ಕೊಳ್ತೀನಿ. ಕೊಬ್ಬರಿ ಕೊಡಿ ನೋಡಿ ಇಷ್ಟು ಚೆನ್ನಾಗಿರುತ್ತೆ. ಕೊಬ್ಬರಿನಂತೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ಕೊಬ್ಬರಿನೂ ಹಾಕ್ಕೊಳ್ಬೋದು, ಜೊತೆಗೆ ಇನ್ನು ಗೋಡಂಬಿ ಮತ್ತು ಬಾದಾಮಿ ಅದನ್ನು ಕೂಡ ತೇಲ್ಸಿ ಹಾಕ್ಕೊಳ್ಬೋದು. ನಾನೇನು ಅದನ್ನೆಲ್ಲ ಹಾಕ್ತಾಯಿಲ್ಲ, ಬರೀ ಕಾಯಿ ಕೊಬ್ಬರಿ ಜೊತೆಗೆ ಕಡಲೆ ಬೀಜ ಕಡಲೆ ಹಾಕ್ಕೊಳ್ಬೋದು. ಈಗ ಯಾವುದಿರುತ್ತೋ ಅದೇ ಕೂಡ ಹಾಕ್ಕೊಳ್ಬೋದು. ಇಷ್ಟೇ ಹಿಂಗೆ ಹಾಕ್ಬೇಕು ಇಷ್ಟೇ ಅಂತ ಏನಿಲ್ಲ. ಅಂದರೆ ಈ ಥರ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಬೆಳ್ಳುಳ್ಳಿ ಸೇರಿಸ್ಕೋತೀನಿ. ಜಜ್ಜಿ ತೊಗೋಬೇಕು, ಸ್ವಲ್ಪ ಪ ಚಟಪಟ ಅಂತ ಎಗರುತ್ತಾ ಇರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕು. ಹಂಗೂ ಕೂಡ ಎಗರುತ್ತೆ. ಈಗ ನನಗೆ ನಾನು ಎಣ್ಣೆಗೆ ಹಾಕಿದ ತಕ್ಷಣ ಹಂಗೂ ಚಟಪಟ ಅಂತ ಎಗರುತ್ತಾ ಇದೆ ನೋಡಿ. ನಾನು ಸ್ವಲ್ಪ ಹಿಂದೆ ಬರ್ತೀನಿ, ಹಿಂದೆಯಿಂದ ನೋಡಿ ಈ ಥರ ಹೀಗೆ ನೋಡಿ ಎಲ್ಲ ಎಗರುತ್ತಾ ಇರುತ್ತೆ, ನೋಡಿಕೊಂಡು ಇದು ಮಾಡಬೇಕು. ಈಗ ಬೆಳ್ಳುಳ್ಳಿನೂ ಕೂಡ ಈ ಥರ ಫ್ರೈ ಆದಮೇಲೆ ಎತ್ತಿಡ್ತೀನಿ. ಹಂಗೂ ನಾನು ಇದ್ರ ಜೊತೆಗೇನೆ ಕರಿಬೇವನ್ನು ಕೂಡ ಸೇರಿಸ್ಕೊಳ್ತೀನಿ. ಕರಿಬೇವು ಇವಾಗೆ ಹಾಕ್ಕೊಂಡ್ರೆ ಸ ಅಂದರೆ ಈಗಲೇ ಕರಿಗರಿ ಆಗುತ್ತೆ ಅಂತ ಇವಾಗಲೇ ಕರಿಬೇವು ಇಟ್ಕೊಂಡಿರ್ತೀನಲ್ಲ, ನಿಮಗೆ ಕರಿಬೇವು ಇನ್ನೂ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನೊಂದು ಸ್ವಲ್ಪ ಚಿಕ್ಕ ಒಂದು ಕೈನಲ್ಲಿ ಅರ್ಧ ಹಿಡಿಯಷ್ಟು ಕರಿಬೇವು ತೊಗೊಂಡಿದ್ದೀನಿ. ನೀವಿನ್ನೂ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ತಗೊಳ್ಳಿ. ನೋಡಿ, ಅವರೆಕಾಳು ಸೀಸನ್ನಲ್ಲಿ ಈ ಥರ ನೀವು ಸ್ನ್ಯಾಕ್ಸ್ಗೆ ಮಾಡಿಟ್ಕೊಳ್ಬೋದು, ಆರಾಮಾಗಿ ಕಾಳು ಇತ್ಗೆ ಮಾಡ್ಕೊಳ್ಬೋದು. ನೋಡಿ, ಇವಾಗ ಫುಲ್ಲು ಎಲ್ಲವನ್ನು ಕೂಡ ಹಾಕ್ಕೊಂಡಿದ್ದೀನಿ, ತೆಗೆದಿಟ್ಟಿದ್ದೀನಿ. ಈಗ ಅದ್ರ ಜೊತೆಗೆ ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸ್ಕೋಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಕಾಳೆಲ್ಲ ನೀವೇ ನೋಡ್ತಾ ಇದ್ದೀರ, ಎಲ್ಲದು ಕೂಡ ಎಲ್ಲ ಎಷ್ಟು ಚೆನ್ನಾಗಿದೆ. ಕಾಳು ಇದ್ಕಿದ ಬೇಳೆ ಕಾಳು ಜೊತೆಗೆ ಕೊಬ್ಬರಿ, ಕಡಲೆ ಬೀಜ, ಕಡಲೆ, ಅವಲಕ್ಕಿ ಮತ್ತು ಬೆಳ್ಳುಳ್ಳಿ, ಕೊಬ್ಬರಿ ಪೀಸಸ್ಗಳು ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ. ಈ ಥರ ಹಿಂಗೆ ಬರೀ ಕಾಳೇ ನಮಗೆ ಜಾಸ್ತಿ ಸಿಗಬೇಕು ಇದಕ್ಕಿದ ಬೇಳೆ ಕಾಳು ಅನ್ನೋರು. ಈಗ ಅವಲಕ್ಕಿ ಇದನ್ನೆಲ್ಲ ನಾನು ಏನು ಅರ್ಧ ಅರ್ಧ ಬೌಲಷ್ಟು ಹಾಕಿದ್ರೆ ನೀವು ಸ್ವಲ್ಪ ಕಾಲು ಕಾಲು ಬೌಲಷ್ಟು ಹಾಕ್ಕೊಳ್ಳಿ. ಇಲ್ಲ ಇದೇ ಜಾಸ್ತಿನೇ ಇದೇ ಥರನೇ ಇರಲಿ ಹಿಂಗೆ ಮೆಜರ್ಮೆಂಟ್ ಅನ್ನೋರು ಇಷ್ಟೇ ಮಾಡ್ಕೊಳ್ಳಿ. ಇನ್ನು ಇಷ್ಟೊಂದು ಹಾಕೋದೇನು ಬೇಡ, ಕಡಿಮೆನೂ ಹಾಕ್ಕೊಂಡು ಮಾಡ್ಕೊಳ್ಬೋದು, ಇನ್ನು ಚೆನ್ನಾಗಿ ಜಾಸ್ತಿ ಆಗುತ್ತೆ ಅಂತ ಇಷ್ಟು ಥರ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಪರ್ಫೆಕ್ಟಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಾಗಿದೆ ಮಾತ್ರ.
ನಾನಿವಾಗ ಇದನ್ನು ಒಂದು ಸ್ವಲ್ಪ ಏನಕ್ಕೆ ಬೇರೆ ಇನ್ನೊಂದು ಬಾ ದಬ್ರಿನಲ್ಲಿ ಹಾಕ್ತಾಯಿದ್ದೀನಿ ಅಂತಂದರೆ, ಅದು ಖಾರ ಇಲ್ಲದೆ ಇರೋರ್ಗೂ ಕೂಡ ಮಾಡ್ಕೊಳ್ಬೋದು. ಖಾರ ಹಾಕಲ್ಲ, ಉಪ್ಪು ಹಾಕಿ ತೆಗೆದಿಡ್ತಾ ಇದ್ದೀನಿ. ಈಗ ಮಕ್ಕಳಿಗೆಲ್ಲ ಖಾರ ಇಷ್ಟ ಆಗಲ್ಲ, ಖಾರ ಆದರೆ ತಿನ್ನಲ್ಲ. ಹಂಗಾಗಿ ನಾನಿವಾಗ ಒಂದು ಅರ್ಧ ತೆಗೆದಿಟ್ಬಿಟ್ಟು ಇನ್ನು ಮಿಕ್ಕಿದ್ದಕ್ಕೆ ನಾನು ಸ್ವಲ್ಪ ಖಾರ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರನೂ ಕೂಡ ಮಾಡ್ಕೊಳ್ಬೋದು. ಖಾರ ಹಾಕಿದ್ರೆ ಇಷ್ಟಪಡಲ್ಲ ಒಬ್ಬೊಬ್ಬರು, ಹಂಗಾಗಿ ಖಾರ ಹಾಕ್ದಿರನ್ನು ತೆಗೆದಿಟ್ಬಿಟ್ಟು ಖಾರ ಬೇಕಾಗಿರೋರಿಗೆ ಖಾರ ಹಾಕ್ಕೊಳ್ಬೋದು. ಎರಡೂ ಥರನೂ ಕೂಡ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಪರ್ಫೆಕ್ಟಾಗಿ, ಎಷ್ಟು ಚೆನ್ನಾಗಿ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಈ ಥರ ನೀವು ಮತ್ತೆ ಮತ್ತೆ ಇದೇ ಥರನೇ ಮಾಡ್ಕೊಳ್ತಾ ಇರ್ತೀನ. ಇದೇ ಇದ್ರ ಜೊತೆಗೆ ಇವಾಗ ನಾವು ಏನಂತ ಅಂದರೆ ಗೋಡಂಬಿ ಬಾದಾಮಿನೂ ಕೂಡ ತೇಲ್ಸಿ ಇದ್ರೊಳಗಡೆ ಹಾಕ್ಕೊಳ್ಬೋದು. ಆಪ್ಷನಲ್ಲಿ ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇಲ್ಲ. ನಾನೇನಿಲ್ಲ ಅದಕ್ಕೆ ಹಂಗಾಗಿ ಹಾಕಿಲ್ಲ. ನೀವು ಬೇಕಿದ್ರೆ ಇರೋರು ಹಾಕ್ಕೊಳ್ಳಿ, ತೇಲ್ಸ್ಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಹೊರಗಡೆ ಸಿಗೋದಕ್ಕಿಂತಲೂ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಚೆನ್ನಾಗಿ, ಎಷ್ಟು ಪರ್ಫೆಕ್ಟಾಗಿದೆ, ಎಷ್ಟು ನೋಡ್ತಾ ಇದ್ರೇ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಮಾತ್ರ. ನೀವೇ ನೋಡಿ ಎಷ್ಟು ಕರೆಕ್ಟಾಗಿದೆ ಅಂತ. ಅಂದರೆ ತೀರಾ ಅಂದರೆ ಗಟ್ಟಿ ಆಗಂಗೆ ತೇಲ್ಸ್ಕೊಳ್ಬಾರ್ದು, ಗಟ್ಟಿ ಆಗಿಬಿಡುತ್ತೆ ಕಾಳಂತೂ ಅಗಿಯೋಕ್ಕಾಗಲ್ಲ. ಇದ್ಕಿದ ಬೇಳೆ ಕಾಳನ್ನ ಏನಿಲ್ಲ ಅಂದ್ರೆ ನೀವು ಇನ್ನೂ ಸ್ವಲ್ಪ ನೊರೆ ನೊರೆ ಇರುತ್ತಲ್ಲ, ಒಂದು ಹತ್ತು ನಿಮಿಷ ಆದಮೇಲೆ ಒಂದು ಸ್ವಲ್ಪ ತಿಂದು ನೋಡಬೇಕು. ಒಂದು ತಿಂದು ನೋಡಿದ್ರೆ ಗೊತ್ತಾಗುತ್ತೆ ಸ್ವಲ್ಪ ಗಟ್ಟಿ ಆಗ್ತೈತೆ ಅಂತ ಅಂದಾಗ ತೆಗೆದುಬಿಡಬೇಕು, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಜಾಸ್ತಿ ಗಟ್ಟಿ ಆಗುತ್ತೆ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.